ತಾಲೂಕದಲ್ಲಿ ನನ್ನ ಕ್ಷೇತ್ರದಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಗೌರ್ಮೆಂಟ್ ಇರ್ತದ ಅವಾಗ ಹಾಡು ಹಗಲೇ ಮರ್ಡ್ರುಗಳು ಭಾಳಷ್ಟು ಆಗ್ತಾಯಿವೆ. ಎರಡು ಸಾವಿರ ಹದಿನೆಂಟರಲ್ಲಿ ಬುಸ್ನೂರ್ದ ರಾಹುಲ್ ಒಬ್ಬ ದಲಿತ ಯುವಕ ಹಾಡು ಹಗಲೇ ಒಂದು ಕೊಲೆ ಆಯಿತು. ಆದರೆ ಆ ಕೊಲೆ ಅಲ್ಲೇ ಮುಚ್ಚಿ ಹಾಕಿದ್ರು. ಬಿ ಆರ್ ಪಾಟೀಲರು ಆ ಕೊಲೆ ಮಾಡಿದವರು ಸುಮಾರು ಎಫ್ ಐ ಆರ್ದಲ್ಲಿ ಇದ್ದಂಥ ಐದು ಜನರ ಹೆಸರು ತೆಗೆಸ್ಲಿಕ್ಕೆ ಕಾರಣೀಭೂತರಾದರು. ಯಾಕಂದ್ರೆ ಅವ್ರದ್ದೇ ಸ ಸಮ್ಮಿಶ್ರ ಸರ್ಕಾರ ಇತ್ತು, ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವರಿದ್ದರು, ಆಮೇಲೆ ಉಸ್ತುವಾರಿ ಮನ್ ಮಂತ್ರಿ ನಮ್ಮ ಖರ್ಗೆ ಅವರಿದ್ದರು. ಇದ್ರೂ ಕೂಡ ಒಬ್ಬ ದಲಿತ ಯುವಕ ಕೊಲೆ ಆಗ್ಯದ ಅಂತ ಹೇಳಿ ಇವತ್ತು ಅವ್ರಿಗೆ ಸಂತಾನ ಹೇಳೋಕ್ಕೂ ಬರಲಿಲ್ಲ, ಏನೂ ಪರಿಹಾರನೂ ಕೊಡಲಿಲ್ಲ, ಮತ್ತು ಆ ಕೇಸನ್ನು ಕೂಡ ಇವತ್ತು ಮುಚ್ಚಾಕಿದ್ರು. ಸುಮಾರು ಐದು ಜನರದ ಹೆಸರು ತೆಗಿಲಿಕ್ಕೆ ಇವತ್ತು ಬಿ ಆರ್ ಪಾಟೀಲರು, ಗುರುಗೌಡ, ಸಂಜು ಪಾಟೀಲ್, ಸುನೀಲ್ ಪಾಟೀಲ್, ಬಸವರಾಜ್ ಗೌಡ, ಗುಂಡೇರಾವ್ ಈ ಐದು ಮಂದಿದ ಹೆಸರು ತೆಗಿಲಿಕ್ಕೆ ಕಾರಣ ಅಂತಂದ್ರೆ ಇದಕ್ಕೆ ಪ್ರಚೋದನೆ ಅವ್ರದ್ದು ಇದೆ ಅಂತ ನಾನು ಹೇಳಿ ಬಯಸ್ತೇನೆ. ಅದೇ ಥರ ಮೊನ್ನೆ ಬಸವರಾಜ ಚೌಲತ್ ಅಂತ ಕಿಸಿನ ಅವನ ಮಗನ ಮರ್ಡ್ರಾಯಿತು ಮೊನ್ನೆ ಮೊನ್ನೆ ಅವ್ರ ಪೀರಿಯಡ್ದಾಗೆ, ಅವ್ರ ಎಮ್ ಎಲ್ ಎ ಇದ್ದಾಗೆ. ಇವತ್ತು ಅದನ್ನು ಕೂಡ ಇವತ್ತು ಮುಚ್ಚಿ ಹಾಕೋ ಒಂದು ವ್ಯವಸ್ಥೆ ನಡೆದಿದೆ. ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಮ್ಮ ಮಾಂತಪ್ಪ ಆಲೂರೆ ಅಂತಂದು ಕೇಸಿಂದ ನಮ್ಮ ಬಾ ಭಾರತೀಯ ಜನತಾ ಪಕ್ಷದ ಒಬ್ಬ ಒಂದು ಭಾಳ ಒಂದು ಅವರು ಪಾಪ ನಾಲ್ಕು ಜನ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳವ, ಯಾವ ಉಸಾಬರಿದಾಗ ಹೋಗೋರಲ್ಲ ಅಂಥವ್ರದ್ದು ಇವತ್ತು ಕೊಲೆ ಆಯಿತು. ಆ ನಾಲ್ಕು ಜನ ಏನು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳರ, ಅವ್ರಿಗೆ ಮತ್ತೆ ಭಯ ಅದ, ಅದಕ್ಕೆ ಅವರಿಗೆ ಸೆಕ್ಯೂರಿಟಿ ಕೊಡಬೇಕು. ಈ ಕೇಸ್ ಏನದ ಇದ್ರ ಹಿಂದೆ ಅವರು ಹರ ಅಂಬದು ಈಗೇನು ಮುಚ್ಚಿ ಹಾಕ್ಲಿಕತ್ತಾರ. ಹೆಂಗಂದ್ರೆ ಅಜಿತ್ ಕ್ಷತ್ರಿಯ ತನ್ನ ಕೇಸಿಂದ ಮರ್ಡ್ರ್ ಮಾಡ್ದವ, ಅವ ಏನು ಹೇಳಗತ್ತನ, ಹಿಂದೆ ನಾ ಇಬ್ಬರಿಗೆ ಹೊಡೆದಿದ್ದ, ಅವರು ಸಾಕ್ಷಿ ಹೇಳಬೇಡ ತಂದ ಕೇಸಿಂದ ಹೇಳಿದ, ಸಾಕ್ಷಿ ಹೇಳ್ಯಾನ, ಅದ್ರ ಸಲಕ್ಕೆ ನಾ ಹೊಡೆದೀನಿ ಅಂತಂದು ಕೇಸಿಂದ. ಇವತ್ತು ಸಾಕ್ಷಿ ಹೇಳಿ ಹೇಳಿಲ್ಲ, ಸಾಕ್ಷಿದಾಗ ಹೆಸರಿಲ್ಲ, ಏನಿಲ್ಲ, ಸುಳ್ಳು ಹೇಳ್ತಾ ಇದ್ದನವ. ಇದು ಆಗಿ ಸುಮಾರು ಎರಡು ವರ್ಷ ಆಯಿತು. ಈಗ ಹೊಡಿಬೇಕಾದ್ರೆ ಇವರು ಕೈ ಹಿನ್ನೆಲೆ ಅದ ತಂದ ಕೇಸಿಂದ ಇವತ್ತು ನಾನು ಸಂಶಯ ವ್ಯಕ್ತಪಡಿಸ್ತೇನೆ. ಕಾಮ ಸಿ ಬಿ ಐ ಕೊಡಬೇಕು ಅಂತಂದು ನಮ್ಮದು ವಿಚಾರ. ಇದು ಈ ರಾಜ್ಯದವರೇ ಇವರು ಮಾಡಿದ್ರ ಅಂತಂದ್ರೆ ಇವ್ರು ಮುಚ್ಚಿ ಹಾಕ್ತಾರ, ಅದ್ರ ಸಲಕ್ಕೆ ಇದು ಕೇಸ ಸಿ ಬಿ ಐ ಕೊಡಬೇಕು, ಇದ್ದುದು ಯಾರ್ಯಾರ ಇದ್ರ ಹಿಂದೆ ಅಂಬದು ತೆಗಿಬೇಕು ಅಂತ ಕೇಸಿಂದ ನಮ್ದು ಇದು. ಯಾಕಂತಂದ್ರೆ ಮೊದಲ ಬಿ ಆರ್ ಪಾಟೀಲ್ ಬಲ್ಲೆ ಇದ್ದರವರು. ಸುಮಾರು ಒಂದು ಎರಡು ವರ್ಷ ನನ್ ಮೊದಲ ಅವರು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾದರು, ಭಾರತೀಯ ಜನತಾ ಪಕ್ಷಕ್ಕೆ. ತಾಲೂಕಾ ಪಂಚಾಯತಿ ನಿಂತು ಬಿದ್ದರು. ಮುಂದೆ ಅವರು ಅನೇಕ ಸಂಘಗಳು, ಏನು ಸಣ್ಣ ಸಣ್ಣ ಬ್ಯಾಂಕ್ ಏನು ಇರ್ತಾವೆ ಸಂಘ, ಅಂಥ ಸಂಘಗಳು ಮಾಡ್ಕೊಂಡು ಇವತ್ತು ಅವರು ಪ್ರಗತಿಯಲ್ಲಿದ್ದರು. ಐದು ಇವತ್ತು ಆ ಬ್ಯಾಂಕುಗಳು ಇವತ್ತು ತೆರೆದು ಅವರು ಮ್ಯಾನೇಜ್ಮೆಂಟ್ ಮಾಡ್ಕೇಸಿಂದ ಮ ಇರ್ತಾಯಿದ್ರು. ಈಗ ಮುಂದೆ ಜಿಲ್ಲಾ ಪಂಚಾಯತಿಗೆ ಎಲ್ಲ ಅವರು ನಿಂದಿರ್ತಾರ ತಂಬ ಒಂದು ಭಯದಿಂದ, ಯಾಕಂದರೆ ಹಿಂದೆ ಬಿ ಆರ್ ಪಾಟೀಲ್ ಸೊಸೆಯವರಿಗೆ ಜಿಲ್ಲಾ ಪಂಚಾಯತ್ ನಿಂತಿರು, ಬಿದ್ದರು ಅವರು. ಈಗಾದ್ರೂ ಕೂಡ ಅದೇ ಆಗ್ತದಂಬ ಒಂದು ಉದ್ದೇಶದಿಂದ ಇವ್ರ ಕೈನೂ ಇವತ್ತು ನಮ್ಮ ಆರ್ ಕೆ ಪಾಟೀಲ ತಂದ್ಕೇಸಿಂದ ಬಿ ಆರ್ ಪಾಟೀಲ್ದು ಅಣ್ಣನ ಮಗ ಆರ್ ಕೆ ಪಾಟೀಲ ಈ ಈ ಒಂದು ಕೃತ್ಯದಲ್ಲಿ ಭಾಗಿ ಇದ್ದಾರ ತಂದ್ಕೇಸಿಂದ ಇವತ್ತು ಸಂಶಯ ಬರ್ತಾ ಇದೆ. ಇವತ್ತು ತಾಲೂಕದಲ್ಲಿ ಪ್ರಗತಿ ಏನೂ ಇಲ್ಲ, ಡೆವಲಪ್ಮೆಂಟ್ ವರ್ಕ್ ಯಾವೂ ಇಲ್ಲ. ಹಿಂದೆ ನನ್ನ ಕೈ ಮೇಲೆ ಇದ್ದಂಥ ಕೆಲಸಗಳೇ ಈಗ ಅನೇಕ ಕೆಲಸಗಳು ಚೇಂಜ್ ಮಾಡಿದ್ದಾರೆ. ಇವತ್ತು ಕೌಲ್ಗ ಅಂತ ಕೆರೆ ಹದಿಮೂರು ಕೋಟಿ ರೂಪಾಯಿ ಇವತ್ತು ಕೆರೆ ಇದ್ದಿದ್ದು ತೆಗೆದು ಅದೇನೋ ಸುರ್ಪುರ್ ಮಾ ಮಾದರಿ ತಂದ ಕೇಸಿಂದ ಸುಮ್ಮ ಹಳ್ಳ ಕೆದರಿ ಕೇಸಿಂದ ಒಂದು ಜೆ ಸಿ ಬಿ ತೊಡೆ ಹಚ್ಚಿ ಕೇಸಿಂದ ದುಡ್ಡು ಎತ್ತ ಒಂದು ಕೆಲಸ ಇವತ್ತು ಮಾಡಬೇಕು ತಂದ ಕೇಸಿಂದ ಇವತ್ತು ಆ ಕೆಲಸನ ಕೂಡ ಚೇಂಜ್ ಮಾಡಿದ್ದಾರೆ. ಬೋಗಸ್ ಬಿಲ್ಗಳು ಇವತ್ತು ಬರ್ಲಿಕತ್ತಾರ. ಬೋಗಸ್ ಬಿಲ್ಗಳು ಇವತ್ತು ಬರೋದು ನಿಮ್ಗೆ ಅಟೆಂಡ್ ಅಂತ ಹೇಳಿ ಒಂದು ಹೆಡ್ ಅದ, ಅದು ಟಿ ಪಿದು ಕೆಲಸ. ಅದು ಅನಿರ್ ಅನಿರ್ಮಿತ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಬೋಗಸ್ ಬಿಲ್ ಬರೆದಿದ್ದಾರೆ. ಜಡ್ ಪಿದು ಅಟೆಂಡ್ ಜಡ್ ಪಿ ಒಂದು ಕೋಟಿ ರೂಪಾಯಿ, ಥರ್ಟಿ ಫಿಫ್ಟಿ ಅರವತ್ತೇಳು ಲಕ್ಷ ರೂಪಾಯಿ, ರಿಪೇರಿ ಹೆಲ್ತ್ ಡಿಪಾರ್ಟ್ಮೆಂಟ್ದು ಐದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ. ಈ ಹೆಲ್ತ್ ರಿಪೇರಿದು ಜಿಡ್ಗ, ಮಾದನಿಪ್ಪರ್ಗ, ಕಿಣ್ಣಿ ಸುಲ್ತಾನ ಈ ಮೂರು ಊರ ತೊಂದರೆ ಕೆಲಸನೇ ಮಾಡಿಲ್ಲ, ಬೋಗಸ್ ಬಿಲ್ ಬರೆದಿದ್ದಾರೆ. ಅದಕ್ಕೆ ಈ ಉದ್ಯೋಗ ಖಾತ್ರಿ ತೋರಿ ಅದನ್ನು ಬೋಗಸ್ ಬಿಲ್ಗಳು ಬರ್ಲಿಕತ್ತಾರ. ಈ ಈ ಬೋಗಸ್ ಬಿಲ್ಗಳು ಇವತ್ತು ಬರೆದು ಇವತ್ತು ಜೈ ಆದಂಥ ಸಂಗಮೇಶ ತನ್ಕೇಸಿಂದ ಜೈ ಅವ ಜೆ ಜೆ ಎಮ್ ಕೆಲಸ ನೋಡ್ತಾನೆ ರೀ ಅವ. ನೀ ಕುಡಿಯೋ ನೀರಿಂದು ಅದು ಎಲ್ಲ ಜೆ ಜೆ ಎಮ್ ಅವು ಸಹಿತ ಬೋಗಸ್ ಬಿಲ್ ಮಾಡಿ ಅವನಿಗೆ ಎ ಡಬ್ಲ್ಯೂ ಚಾರ್ಜ್ ಕೊಟ್ಟಾರ. ಯಾವ್ದು ಯಾವುದು ಜೆ ಜೆ ಎಮ್ದೊಂದು ಮತ್ತು ಪಿ ಆರ್ ಇದೊಂದು. ಪಿ ಆರ್ ಇದಾಗ ಎ ಡಬ್ಲ್ಯೂ ಇದ್ದಿದ್ದಿಲ್ಲ ಅಂದ್ರೆ ಎ ಎಮ್ಗೆ ಚಾರ್ಜ್ ಕೊಡಬೇಕು. ಎಗೆ ಬಿಟ್ಟು ಕೇಸಿಂದ ಜೈಗೆ ಚಾರ್ಜ್ ಕೊಟ್ಟಾರ ಸಂಗಮೇಶ್ ಎಂಬವನಿಗೆ. ಪೂರ ಬೋಗಸ್ ಬಿಲ್ಲ. ಪಿ ಡಬ್ಲ್ಯೂ ಇದಾಗ ಪಿ ಆರ್ ಇದಾಗ ಐತೇನ್ರಿ ಅವ ಇವ ಈಗ ಲೀವ್ ಹಾಕ್ಯಾನಲ್ಲ ಎ ಡಬ್ಲ್ಯೂ ಫಜಲ್ ಅವ ಪಿ ಆರ್ ಇದ್ದಾಗೆ ಇದ್ದ. ಅವನಿಗೆ ಲೀವ್ ಹಾಕ್ಲಿಕ್ಕೆ ಹಚ್ಚಿದ್ರು. ಲೀವ್ ಹಾಕ್ಲಿಕ್ಕೆ ಹಚ್ಚಿ ಇವನಿಗೆ ಚಾರ್ಜ್ ಕೊಡಿಸಿದ್ರು. ರೋಡ್ಗಳು ಹಿಂದೆ ನಾವು ಇಟ್ಟು ಚೇಂಜ್ ಮಾಡ್ಕೇಸಿಂದ ಬ ತಾವು ಇಟ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಕ್ಷೇತ್ರದಾಗ ಎಮ್ ಎಲ್ ಎ ಯಾರ ಅಂಬದೇ ನಮ್ಗೆ ಗುರ್ತಾಗಲ್ಲಾಗ್ಯದ. ಯಾಕಂದ್ರೆ ಆರ್ ಕೆ ಪಾಟೀಲ ಇವತ್ತು ಪಿ ಡಿ ಒಗಳಿಗೆ ಅದು ಕರ್ಸಿ ಮೀಟಿಂಗ್ ತೊಗೋತಾನ. ಇವತ್ತು ಎಮ್ ಎಲ್ ಎ ಮೀಟಿಂಗ್ ತೊಗೋಬೇಕು. ಆದ್ರೆ ಆರ್ ಕೆ ಪಾಟೀಲ್ ಇವತ್ತು ಯಾವುದೇ ಕೆಲಸ, ಒಂದು ಕೆಲಸ ಪೂಜೆ ಮಾಡ್ಲಿಕ್ಕೂ ಹೋಗ್ತಾನೆ, ಯಾವತ್ತಿಗೂ ತಾಲೂಕದಲ್ಲಿ ಏನೆಲ್ಲ ಇವತ್ತು ಆಗಲ್ಗತ್ತದ ಎಮ್ ಎಲ್ ಎ ಇದ್ರದಿಂದ ಆರ್ ಕೆ ಪಾಟೀಲ್ನೇ ಮಾಡ್ಲಿಕತ್ತಾನ. ಇದು ಮರ್ಡರ್ ಕೇಸ್ದು ಮುಚ್ಚಿ ಹಾಕ್ಬೇಕೆಂಬ ಒಂದು ಇದರಿಂದ ನನಗೆ ಬಿ ಜೆ ಪಿದವ್ರು ಕರ್ದಾರ. ಅವ್ರ ಹೆಸರು ಹೇಳಕ್ಕೆ ತಯಾರಿಲ್ಲ. ಯಾರು ಕರ್ದಾರ, ಯಾರು ಇದು ಬಿಟ್ರೆ ನನಗೆ ಅಷ್ಟು ದುಡ್ಡು ಕೊಡ್ತಾ ಅಂದಾರ, ನಾನು ಟಿಕೆಟ್ ಕೊಡ್ತಾ ಅಂದಾರ. ಸುಳ್ಳೇ ನಿನ್ನೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟ ನಿನ್ನೆ. ಸುಮ್ಮ ಬರೀ ಹೇಳೋದೊಂದು, ಅಲ್ಲಿ ಮ್ಯಾಲೆ ಹೇಳೋದೊಂದು, ಮ್ಯಾ ನಿಮ್ಮ ನಮ್ಮ ಪೇಪರ್ದವ್ರಿಗೆ ಎಲ್ಲರಿಗೆ, ಅಲ್ಲಿ ನಡೆಯೋದೊಂದು. ಅವರು ಎ ಜೆ ಎಮ್ ಬಿಲ್ಲ ಮತ್ತು ಒಂದು ಖಜೂರಿದು ಒಂದು ಸಿ ಸಿ ರೋಡಿನ ಬಿಲ್ಲ ಎರಡೆರಡು ವರ್ಷ ಆಯ್ತು ಕೆಲಸ ಆಗಿ ಬಿಲ್ ಬರೆದು ಅವು ಬೇಕಂತ ಹೇಳಿ ಮಾಡಿಕೊಡಲಾಗ್ಯದ. ಆ ಊರನ್ನವ್ರಿಗೆ ಭೇಟಿ ಆಗ್ಬಾ ಅಂದ್ರೆ ವಿರೋಧ ಇದ್ದವ್ರಿಗೆ ರೀ, ಅವ್ರು ನಮ್ಮ ಕಾರ್ಯಕರ್ತರು, ಅವ್ರಿಗೆ ಭೇಟಿ ಅವ್ರು ಹೇಳಿದ್ರೆ ಮಾಡ್ತೇವೆ. ಎರಡು ವರ್ಷ ರೀ, ಅಯ್ಯೋ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ನಿಂದು ಎಷ್ಟದ? ಐವತ್ತು ಲಕ್ಷ ಅದ ರೀ. ಎರಡು ವರ್ಷ ಆಯ್ತು ರೀ ಮಾಡಿಕೊಡಲಾಗ್ಯಾರ ರೀ.
ಅಲ್ಲ, ನೀವೇ ಇದ್ರಲ್ರಿ ಎಮ್ ಎಲ್ ಎ ಈಗ.
ಈಗ ರೀ ಈಗ ಮಾಡಿಕೊಡಲಾಗ್ಯಾರ. ನಮ್ಮ ಕಾಲದ ಕೆಲಸಗಳು ಆಗ್ಯವು, ಈಗ ಮಾಡಿಕೊಡಲಾಗ್ಯಾರ ಬಿಲ್ಗಳು. ಸಿ ಎಸ್ ಬಲ್ ಹೋದೇವ್ರಿ, ಅದು ಕ್ಯೂ ಸಿ ಏನು ಅದು ಥರ್ಡ್ ಪಾರ್ಟಿ ರಿಪೋರ್ಟ್. ಆ ರಿಪೋರ್ಟ್ ಕೊಟ್ಟದ ಸಿ ಎಸ್ ಲೆಟ್ರ್ ಬರ್ದಾನ, ಆ ರಿಪೋರ್ಟ್ ಕೊಟ್ಟದ ಬಿಲ್ ಮಾಡತ್ತಂತ ಕಿಸಿಂದ ಇಲ್ಲಿ ಮಾಡಲಾಗ್ಯದ. ಗೌರ್ಮೆಂಟ್ದಾಗ ರೊಕ್ಕನೇ ಇಲ್ಲ, ಎಲ್ಲಿದ್ದು ಪೇಮೆಂಟ್ ಮಾಡ್ತಾರೆ?